ಮಾಜಿ ಸಚಿವ ಉಮೇಶ್ ಕತ್ತಿ ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ದೂರದೃಷ್ಟಿ ಹೊಂದಿದ್ದ ಕನಸುಗಾರ ಎಂದು ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಬೆಲ್ಲದ ಬಾಗೇವಾಡಿ ಗ್ರಾಮದಲ್ಲಿಂದು ನಡೆದ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿಗೆ ತುಡಿತ ಹೊಂದಿದ್ದರು ಎಂದರು.
ಅನ್ನೋದಕ್ಕೆ ಸಾಧ್ಯ. ಇಂತಹ ತಂಡದ ಇಚ್ಛಾಶಕ್ತಿಯಿಂದ, ನಿಮ್ಮೆಲ್ಲರ ಪ್ರೀತಿಯಿಂದ, ನಿಮ್ಮೆಲ್ಲರ ಬೆಂಬಲದಿಂದ, ನಿಮ್ಮೆಲ್ಲರ
ಈ ವೇಳೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಶಾಸಕರಾದ ನಿಖಿಲ್ ಕತ್ತಿ, ಗಣೇಶ್ ಹುಕ್ಕೇರಿ, ಅಶೋಕ್ ಪಟ್ಟಣ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಲೋಕಾರ್ಪಣೆಗೊಳ್ತಾ ಇದೆ. ನಿಮ್ಮೆಲ್ಲರ ಅಚ್ಚುಮೆಚ್ಚು.
ಕನಸುಗಾರ ಬರೀ ಕನಸು ಕಾಣುವುದಂಥದ್ದಲ್ಲ, ಉತ್ತರ ಕರ್ನಾಟಕ ಬಗ್ಗೆ ನಿಜವಾಗಿ ಕಳಕಳಿ ಇದ್ದಂಥ ವ್ಯಕ್ತಿ ಉಮೇಶ್ ಕತ್ತಿಯವರು. ಇವತ್ತು ಅವರ ಒಂದು ಈ ಕನಸೇನಿದೆಯಲ್ಲ, ಈ ಕನಸನ್ನ ನಾವು ಹಗುರವಾಗಿ ತಿಳ್ಕೋಬಾರ್ದು. ಇದರಿಂದ ಉತ್ತರ ಕರ್ನಾಟಕ ಭಾಗದಲ್ಲಿ ಏನಾಗಬೇಕು? ಉದ್ಯೋಗಾವಕಾಶ ಸಿಗಬೇಕು, ಹೊಸ ಹೊಸ ಉದ್ದಿಮೆಗಳು ಬರಬೇಕು, ಮೂಲಭೂತ ಸೌಕರ್ಯ ಬೇಕು, ಕೃಷಿ, ತೋಟಗಾರಿಕೆ ಇನ್ನಿತರ ಹಲವಾರು ರಂಗಗಳಲ್ಲಿ ಬೆಳವಣಿಗೆ ಆಗಬೇಕು. ಈ ಭಾಗದ ರೈತರಿಗೆ ಒಳ್ಳೆ ರೀತಿಯಿಂದ ಅವರಿಗೆ ಸರ್ಕಾರದಿಂದ ಹಲವಾರು ಯೋಜನೆಗಳು ಬರಬೇಕು, ಇಲ್ಲಿಯ ಬಡವರ ಸ್ಥಿತಿಗತಿ ಉತ್ತಮ ಆಗಬೇಕು, ಶಿಕ್ಷಣ ಸಿಗಬೇಕು. ಇದೆಲ್ಲ ಕನಸುಗಳನ್ನ ಇಟ್ಕೊಂಡು ಈ ಭಾಗದ ಒಂದು ಅಭಿವೃದ್ಧಿಗೆ ಒತ್ತು ಕೊಡುವಂತ ಕೆಲಸವನ್ನ ಮಾಡಿದ್ರಿಂದಲೇ.